ಟ್ಯಾಕ್ಟ್ರಿಲ್ದ ಹೊಡೆದ್ರೆ ಈ ಥರ ಉಳುಮೆ ಉಳುಮೆ ಆಗಿ ಸುಮ್ಮನೆ ಗೊಬ್ಬರ ಆಗಲ್ಲ. ಈ ಥರ ನೋಡ್ರಿ ಗೊಬ್ಬರ ನೋಡ್ರಿ, ಈ ಥರ ಈ ಥರ ಯಾವ ಮಿಷಿನ್ ಯಾವ ಮಿಷಿನ್ ಮಾಡಲ್ಲ ಸರ್.
ಹಾಂ ಹಾಂ ಹಾಂ
ಈ ಥರ ಜಿನ್ನು ಕೂಡ ಹಾಕಕ್ಕಾಗಲ್ಲ ಸರ್.
ಹಾಂ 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 ಹಾಂ
ಈ ಥರ ಹುಲ್ಲು ಇಷ್ಟು ದೊಡ್ಡದು ಹುಲ್ಲು ಜಿನ್ನು ಕೂಡ ಹಾಕಕ್ಕಾಗಲ್ಲ ಸರ್.
ಹಾಂ
ಈ ಥರ ಇದು ಎಷ್ಟು ಉಳುಮೆ ಆಗ್ತದೆ ಸರ್, ಗೊಬ್ಬರ ಆಗ್ತದೆ.
ಹಾಂ ಸರ್, ಈಗ ನೀವು ಇಷ್ಟತ್ರ ಇಲ್ಲಿ ಕಳೆ ಬಿಟ್ಕೊಂಡಿದ್ದೀರಲ್ವಾ, ಈ ಈ ಕಳೆನ ನೀವು ಈಗ ಕಟ್ ಮಾಡಿದ್ಮೇಲೆ ಈ ರೀತಿ ನಿಮಗೆ ಈಗ ಆ, ಈ ಹಸಿರೆಲೆ ಗೊಬ್ಬರದಿಂದ ರೈತರಿಗೆ ಯಾವ ರೀತಿ ಇದು ವರದಾನ ಆಗಿ ಈಗಿಂದಕ್ಕೂ ಈಗ ನಾವು ಹೊಸದಾಗಿ ಈ ರೀತಿಯ ರೊಟೇಷನ್ ವೀಲ್ನ ನಾವು ಆ್ಯಡ್ ಮಾಡಿದ್ದೀವಿ ಮತ್ತು ಈಸಿಯಾಗಿ ಕಟ್ ಆಗಲಿಕ್ಕೆ ಅಂತಲೇ ಇದನ್ನು ಮಾಡಿದ್ದೀವಿ.
ಹೌದು ಸರ್. ಹಾಂ, ಈ ಥರ ಈ ಥರ ಹುಲ್ಲು ಆದಂಗೆ ಆಗ್ತದೆ ಸರ್ ಇದು. ಹ್ಞೂ ಸರ್, ಈಸಿಯಾಗಿ ಕಟ್ಟಾಗುತ್ತೆ ಸರ್.
ಮತ್ತು ಈ ಫ್ರೇಮ್ ಕೂಡ ನಾವು ಈ ರೀತಿ ಆಲ್ಟ್ರೇಷನ್ ಆಗಿದೆ. ಈಗ ರೈತ ಬಾಂಧವ್ರು ಏನೆಲ್ಲ ನೀವು ಇದನ್ನು ಕಳೆದ ಬಾರಿ ಅವರ ಸಜೆಷನ್ಗಳನ್ನೆಲ್ಲ ಕೊಟ್ಟಿದ್ದೀರಿ, ಅದೇ ರೀತಿ ಈ ಹ್ಞೂ ಹ್ಞೂ
ಆಯ್ತು ತಲೆಮಠ ತಲೆಮಠ ಹುಲ್ಲು ಈ ಥರ ಕಂಟಿನ್ಯೂಷನ್ ಮಾಡುತ್ತಂದ್ರೆ ಈ ದೊಡ್ಡ ಟ್ಯಾಕ್ಟ್ರಿ ಏನು ಕೆಲಸ ಮಾಡುತ್ತೆ ಸರ್?
ಹಾಂ ಹಾಂ ಹಾಂ
ನಮ್ದು ದೊಡ್ಡ ದೊಡ್ಡ ಟ್ಯಾಕ್ಟ್ರಿ ಇದಾವೆ ಸರ್.
ಈಗ ನಮಸ್ತೆ ರೈತ ಬಾಂಧವ್ರೆ, ನಾವಿವತ್ತು ಬಳ್ಳಾರಿ ಜಿಲ್ಲೆ ಸೊಂಡೂರು ತಾಲೂಕಿನ ತುಮ್ಮರಗುಡ್ಡಿ ಗ್ರಾಮದಲ್ಲಿ ಇವತ್ತು ಎರಡನೇ ಮಷಿನ್ನ ನಾವು ಇವತ್ತು ಯಶಸ್ವಿಯಾಗಿ ಕೊಡಲಿಕ್ಕೆ ಒಬ್ಬರು ರೈತರು ಕಾರಣಭೂತರಾಗಿದ್ದಾರೆ.
ನಮಸ್ಕಾರ ಸರ್.
ಇವತ್ತು ಅವ್ರನ್ನ ನಾನು ಪರಿಚಯ ಮಾಡಿಕೊಡ್ತೀನಿ.
ಅದನ್ನ ತೋರಿಸಿ ಸರ್, ಅದನ್ನ
ರೈತರು ಕೊಂಡ್ಕೊಂಡ್ರು, ಅವರಿಗೆ ನಾವು ಹೃತ್ಪೂರ್ವಕ ವಂದನೆಗಳನ್ನ ಹೇಳಕ್ಕೆ ಬಯಸ್ತೀವಿ. ಮತ್ತು ಈ ಎಲ್ಲ ವಿಷಯಗಳನ್ನು ಯಾವ ರೀತಿ ಅವರು ಎಲ್ಲ ಮುಂಚೆ ನೋಡಿದ್ರು ಅದ್ರದ್ದು ಎಲ್ಲನೂ ಕೂಡ ಅವರು ಮೆರಿಟ್ಸ್ ಆ್ಯಂಡ್ ಡಿಮೆರಿಟ್ಸ್ಗಳನ್ನ ನಿಮ್ಮ ಮುಂದೆ ಹಂಚ್ಕೊಂಡಿದ್ದಾರೆ. ಈಗ ನೋಡ್ಬೋದು ಈ ಹೊಸ ಮಾಡೆಲ್ಲು ಯಾವ ರೀತಿ ನಿಮಗೆ ರೂಪುಗೊಂಡಿದೆ ಅನ್ನೋದನ್ನ ಇವಾಗ ರಿವೀಲ್ ಮಾಡ್ತೀನಿ. ಅವ್ರದ್ದು ತೋಟ ಹೇಗಿತ್ತು, ಈಗ ಹೇಗೆಲ್ಲ ಆಗಿದೆ ಅನ್ನೋದನ್ನ ಒಂದು ಇದರಲ್ಲಿ ತೋರಿಸ್ತಾ ಹೋಗ್ತಾ ಇರ್ಬೋದು ಸ್ನೇಹಿತರೆ. ಯಾ ಈ ತೋಟ ಯಾವ ರೀತಿ ಕಳೆಯಿಂದ ಯಾವ ರೀತಿ ಇದಾಗಿದೆ, ಈಗ ನಾವು ನಮ್ಮ ರೈತ ಮಿತ್ರ ಸ್ಟಬಲ್ ಮೂವರಿಂದ ಹೊಡೆದ ಮೇಲೆ ಯಾವ ರೀತಿ ಇಲ್ಲಿ ಆಗಿದೆ ಅನ್ನೋದನ್ನ ನಿಮಗೆ ಸವಿಸ್ತಾರವಾಗಿ ತೋರಿಸ್ತಾ ಬರ್ತಾ ಇದ್ದೀನಿ.
ಈ ಕಡೆ ಬರ್ರಿ ಸರ್.
ನೋಡಿ ಈಗ ಇದು ಹಾಗೆ ರೈತರ ಹತ್ರ ಹಾಗೆ ನಾವು ಮಾತಾಡಿಸ್ತಾ ಹೋಗೋಣ. ಸರ್ ನಮಸ್ತೆ.
ನಮಸ್ತೆ ಸರ್, ನಮ್ಮ ಹೆಸರು ರಫೀಕ್ ಅಂತ, ತುಮ್ಮರಗುದ್ದಿ ಸರ್.
ಸರ್ ತಮ್ಮ ಹೆಸರು ಸರ್? ಹಾಂ ಸರ್, ಇದು ನೀವು ಎಲ್ಲಿ ನೋಡಿದ್ರಿ ಇದನ್ನು? ಮತ್ತೆ ನೀವು ಈಗ ನೀವು ಕೊಂಡ್ಕೊಳ್ಳೋಕ್ಕೆ ಕಾರಣ ಆದರೂ ಏನಾಯಿತು?
ಸರ್, ನಿಮ್ಮದು ಯೂಟ್ಯೂಬ್ನಾಗ ನೋಡಿ ನಾವು ನಿಮ್ದು ಸೆಲೆಕ್ಟ್ ಮಾಡಿ ಮೊದಲೊಂದು ಮಿಷಿನ್ ಕೊಟ್ಟಿದ್ರಿ, ಹೊಡೆದ್ರದು ನೋಡಿ ಭಾರಿ ಚಲೋ ಆಗ್ತದೆ ಸರ್.
ಹಾಂ ಹಾಂ
ಇದು ಟ್ಯಾಕ್ಟ್ರಿಲ್ದ ಹೊಡೆದ್ರೆ ಈ ಥರ ಉಳುಮೆ ಉಳುಮೆ ಆಗಿ ಸುಮ್ಮನೆ ಗೊಬ್ಬರ ಆಗಲ್ಲ. ಈ ಥರ ನೋಡ್ರಿ ಗೊಬ್ಬರ ನೋಡ್ರಿ, ಈ ಥರ ಈ ಥರ ಯಾವ ಮಿಷಿನ್ ಯಾವ ಮಿಷಿನ್ ಮಾಡಲ್ಲ ಸರ್.
ಹಾಂ ಹಾಂ ಹಾಂ
ಈ ಥರ ಜಿನ್ನು ಕೂಡ ಹಾಕಕ್ಕಾಗಲ್ಲ ಸರ್.
ಹಾಂ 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 ಹಾಂ
ಈ ಥರ ಹುಲ್ಲು, ಇಷ್ಟು ದೊಡ್ಡದು ಹುಲ್ಲು ಜಿನ್ನು ಕೂಡ ಹಾಕಕ್ಕಾಗಲ್ಲ ಸರ್ ಈ ಥರ.
ಹಾಂ ಹಾಂ ಸರ್, ಈಗ ನೀವು ಇಷ್ಟತ್ರ ಇಲ್ಲಿ ಕಳೆ ಬಿಟ್ಕೊಂಡಿದ್ದೀರಲ್ವಾ, ಈ ಈ ಕಳೆನ ನೀವು ಈಗ ಕಟ್ ಮಾಡಿದ್ಮೇಲೆ ಈ ರೀತಿ ನಿಮಗೆ ಈಗ ಆ, ಈ ಹಸಿರೆಲೆ ಗೊಬ್ಬರದಿಂದ ರೈತರಿಗೆ ಯಾವ ರೀತಿ ಆ, ಇದು ವರದಾನ ಆಗಿ ಇದಾಗೋದು?
ಇದು ಎಷ್ಟು ಉಳುಮೆ ಆಗ್ತದೆ ಸರ್, ಗೊಬ್ಬರ ಆಗ್ತದೆ ಸರ್. ಹೌದು ಸರ್. ಹಾಂ, ಈ ಥರ ಈ ಥರ ಹುಲ್ಲು ಆದಂಗೆ ಆಗ್ತದೆ ಸರ್ ಈ ಥರ. ಹ್ಞೂ ಸರ್. ವರ್ಧನ ಅಲ್ಲ ಸರ್, ಗೊಬ್ಬರ ನಾವು ಒಂದು ನೂರು ಟ್ರಿಪ್ ಗೊಬ್ಬರ ಇರೋದು ಆಗ್ತದೆ ಮೂರು ಎಕರೆಗೆ.
ಹಾಂ ಈಗ ನೀವು ಈ ಗೌರ್ಮೆಂಟ್ ಗೊಬ್ಬರ ಇವನ್ನೆಲ್ಲ ತರ್ತೀರಲ್ವಾ, ಆ ಗೊಬ್ಬರಕ್ಕೂ ಈ ನ್ಯಾಚುರಲ್ ಆಗಿ ನಮ್ಮ ನೈಸರ್ಗಿಕವಾಗಿ ಏನು ಕಳೆ ಬೆಳೀತದೆ ಅದರಿಂದ ಸಿಗೋ ಗೊಬ್ಬರಕ್ಕೂ ನಿಮಗೆ ಬೆಳೆ ಯಾವ ರೀತಿ ದ್ವಿಗುಣ ಆಗುತ್ತೆ ಸರ್?
ಹ್ಞೂ ಸರ್, ಹೌದು ಸರ್. ಭಾರಿ ಚಲೋ ಬರ್ತದೆ ಸರ್. ಬಿದು ಭೂಮಿ ಮಿದು ಬರುತ್ತೆ, ಭೂಮಿ ಉಳುಮೆ ಮಾಡಲ್ಲ, ಭಾರಿ ಚಲೋ ಇರ್ತದೆ ಸರ್.
ಹಾಂ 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 ಹಾಂ
ಇದನ್ನ ಇನ್ನ ಇನ್ನು ನೋಡ್ರಿ ಸರ್ ಎಷ್ಟು
ಈ ಈ ರೀತಿ ಹಸಿರೆಲೆ ಗೊಬ್ಬರ ನೀವು ಇದು ಮಾಡೋದ್ರಿಂದ ಆ, ಎರೆಹುಳು ಸಂತತಿನೂ ನಾವು ಹೆಚ್ಚಿಗೆ ಮಾಡ್ಕೊಳ್ಬೋದಲ್ವಾ?
ಎಚ್ಚೆತ್ತಾಗ್ತದೆ ಸರ್. ಆಮೇಲೆ ಗರಿ ಕೂಡ ಎಲ್ಲ ತುಕ್ಕಡಾಗಿ ಹೋಗ್ತದೆ ಸರ್.
ಹಾಂ ಹಾಂ ಹಾಂ
ಈ ಗರಿ ಐತಲ್ಲ ಸರ್, ಈ ಗರಿ ಕೂಡ ತುಕ್ಕಡಾಗಿ ಹೋಗ್ತದೆ ಸರ್.
ಹಾಂ ಹಾಂ
ಈ ಗರಿ ಕೂಡ ಏನು ನಸ್ಬಿಡಿ ಆದಂಗೆ ಆಗಿ ಹೋಗ್ತದೆ ಸರ್.
ಅಂದರೆ ಈ ಗರಿ ನೀವು ಪುಡಿ ಮಾಡ್ಬೇಕಂದ್ರೆ ಯಾವ ರೀತಿ ಇರಬೇಕು ಸರ್ ಇದು?
ಸರ್ ಇದು ಒಣಗಿರ್ಬೇಕು ಸರ್. ಇದು ಡ್ರೈ ಇತ್ತಂದ್ರೆ ಆಟೋಮೆಟಿಕ್ ಕಟ್ ಆಗ್ತದೆ ಸರ್, ಕಟ್ ಆಗ್ತದೆ ಸರ್.
ಹಾಂ, ಸ್ವಲ್ಪ ಡ್ರೈ ಇತ್ತು ಅಂದರೆ ಆಟೋಮೆಟಿಕಲಿ ಇದರಲ್ಲಿ ಡ್ರೈ ಆಗುತ್ತೆ.
ಈಗ ಮುರಿದೋಗ್ತದೆ ಸರ್ ಡ್ರೈ. ಇದು ಮಳೆ ಬಂದಿತ್ತಲ್ಲ ಸರ್, ಮತ್ತೆ ಸ್ವಲ್ಪ ಬಟ್ಟೆ ಇದ್ದಂಗೆ ಇರುತ್ತೆ.
ಹಾಂ ಹಾಂ ಸರ್, ಈಗ ಕೆಲವೊಬ್ಬರು ರೈತರಿಗೆ ಇನ್ನೂ ಕೆಲವೊಂದು ಡೌಟ್ಗಳಿದೆ.
ಹ್ಞೂ ಏನು ಸರ್?
ಅಂದರೆ ಈ ಗರಿ ಹೋಗುತ್ತಾ ಅಂತಾರೆ. ಆ ಗರಿ ಯಾವ ರೀತಿ ಇದ್ದರೆ ಯಾ ಹೋಗುತ್ತೆ ಅಂದ್- ಯಾಕಂದರೆ ನೀವು ಆಲ್ರೆಡಿ ನಾವು ಕಳೆದ ಬಾರಿ ಕ- ಒಂದು ಮಷಿನ್ ಕೊಟ್ಟಾಗ ನಿಮ್ಮ ಸ್ನೇಹಿತರ ತೋಟಕ್ಕೆ ಬಂದ್ವಿ.
ಹ್ಞೂ ಸರ್, ಹೌದು ಸರ್. ಹ್ಞೂ
ಆವತ್ತು ನೀವು ನೋ- ನೋಡಿದ್ರಿ, ಆವತ್ತು ಸೆಲೆಕ್ಟ್ ಮಾಡಿದ್ರಿ. ಮತ್ತು ನಮ್ಮನ್ನು ಇವತ್ತು ನಮ್ಮದು ಹೊಸ ಮಾಡೆಲ್ ಏನು ಆ, ಈಗ ಆಲ್ಟ್ರೇಷನ್ಸ್ ಎಲ್ಲ ಆದಮೇಲೆ ಮತ್ತೆ ಲಾಂಚ್ ಆದಮೇಲೆ ಇವತ್ತು ನೀವು ಆ ಮಷಿನ್ ನಮಗೆ ಬೇಕು ಅಂತೇಳಿ ಕೇಳಿ ಇವತ್ತು ಬಂದು ನಮಗೆ ಪರ್ಚೇಸ್ ಮಾಡ್ಕೊಂಡಿದ್ದೀರಿ.
ಹ್ಞೂ ಸರ್.
ಈ ಗರಿಗಳು ಯಾವ ರೀತಿ ಡ್ರೈ ಇದ್ದರೆ ಚೆನ್ನಾಗ ಅಥವಾ ಹಸಿ ಇದ್ರೆ?
ಸರ್ ಗರಿ ಡ್ರೈ ಇದ್ರೆ ಭಾರಿ ಚಲೋ ಸರ್. ನಾವಿದ್ರ ಕಡೆ ಗರಿ ಎತ್ತಿಲ್ಲ ಸರ್, ಅಲ್ಲಿದ್ದಲ್ಲಿಗೆ ಸುಮಾರು ಬಿದ್ದಿಲ್ಲ ಸರ್.
ಹಾಂ
ಆದ್ರೂ ನುಸಿ ಆಗಿ ಸರ್. ಡ್ರೈ ಇದ್ರೆ ಇನ್ನ ಪೂರ ಪೂರ್ಣ ಪೂರ ಡ್ರೈ ಎಲ್ಲ ಕುತ್ಕೂಡ ಆಗಿ ಹೋಗ್ತದೆ ಸರ್.
ಹಾಂ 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 ಓಕೆ
ಮಳೆ ಬಂದ್ರೆ ಅದು ಮೆತ್ತಗಿರ್ತದೆ ಸರ್, ಅದು ಅದು ಕುಲನೇ ಮೆತ್ತಗದು. ನೋಡ್ರಿ ಸರ್ ಎಷ್ಟು ಕ್ಲೀನಾಗಿ ಆಗೈತೆ ನೋಡ್ರಿ. ಇಲ್ಲಿ ನೋಡ್ರಿ, ಕಂಟಿನ್ಯೂ ಇದು ಮೇಟ್ರ್ ನೋಡಿ, ಹುಲ್ಲು ಮಾಡ್ರಿ ನೋಡ್ರಿ. ಇಷ್ಟ ಹತ್ರ ಐತೆ ಸರ್ ಹುಲ್ಲು, ಇದು ಇಷ್ಟ ಹತ್ರ.
ಓಕೆ.
ಹಾಂ, ಇಲ್ಲಿ ಐತೆ ನೋಡ್ರಿ ಸರ್, ಇಲ್ಲಿ ಹುಲ್ಲು ಇದೆ, ಹುಲ್ಲು ನೋಡ್ರಿ ಸರ್. ಬರ್ರಿ ಸರ್, ನೋಡಿ ಸರ್, ಇಷ್ಟ ಮಟ್ಟ ಐತೆ ತಲೆ ಮಟ್ಟ.
ಹ್ಞೂ ಹ್ಞೂ
ತಲೆ ಮಟ್ಟದ ಹುಲ್ಲು ಈ ಥರ ಜ ಕಂಟಿನ್ಯೂಷನ್ ಮಾಡುತ್ತಂದ್ರೆ ಈ ದೊಡ್ಡ ಟ್ಯಾಕ್ಟ್ರಿ ಏನು ಕೆಲಸ ಮಾಡುತ್ತೆ ಸರ್?
ಹಾಂ ಹಾಂ
ನಮ್ದು ದೊಡ್ಡ ದೊಡ್ಡ ಟ್ಯಾಕ್ಟ್ರಿ ಇದಾವೆ ಸರ್.
ಈಗ ನೀವು ರೈತ ಬಾಂಧವ್ರಿಗೆ ಈ ರೀತಿ ಮಷಿನರೀಸ್ಗಳನ್ನ ಯೂಸ್ ಮಾಡೋದ್ರಿಂದ ಯಾ- ಯಾ- ಹೇಗೆಲ್ಲ ಅವರು ಯೂಸ್ ಮಾಡ್ಕೊಳ್ಬೋದು ಅಂತೇಳಿ ನೀವು ಹೇಳಲಿಕ್ಕೆ ಇಚ್ಛೆ ಹಾಂ ಹಾಂ
ಸರ್ ಇದು ಭಾರಿ ಈಸಿಯಾಗಿ ಮಾಡ್ಬೋದು ಸರ್. ಟ್ಯಾಕ್ಟ್ರಿಗಾದ್ರೆ ಗಂಟೆಗೆ ಐದು ಲೀಟರ್ ಡೀಸೆಲ್ ಹಾಕ್ಬೇಕು ಸರ್.
ಹ್ಞೂ
ಇದಾದ್ರೆ ಏನಿಲ್ಲ ಸರ್, ಐದು ಲೀಟರ್ ಡೀಸೆಲ್ ಆಗಲೆಲ್ಲ ಉಳುಮೆ ಮಾಡಿ ಕಟ್ ಮಾಡ್ತದೆ ಸರ್ ಮಿಷಿನ್.
ಅಂದರೆ ನಿಮ್ಮ ಹೊಲದ ಕೆಲಸ ನಿಮ್ಮ ಕೈಯಲ್ಲೇ ಇರುತ್ತೆ, ಯಾವುದೇ ರೀತಿಯ ಕೂಲಿ ಕಾರ್ಮಿಕರ ಭಾವ ಇದಿರಲ್ಲ, ನೀವೇನೇ ಮಾಡ್ಕೊಳ್ಬೋದು ಅಂತ ಹೇಳ್ತಾ ಇದ್ದೀರಾ.
ನಮ್ಮ ಕೈಯಲ್ಲೇ ಇರ್ತದೆ ಸರ್. ಸರ್ ಬೆಳಗ್ಗೆ ಜಾವ ಬಂದು ಇರಲ್ಲ ಸರ್, ಮಾಡ್ಕೊಳ್ಬೋದು ನೋಡ್ರಿ ಸರ್. ಎಷ್ಟು ಹತ್ರ ಐತೆ ಹುಲ್ಲಿದು, ಇಷ್ಟ ಹತ್ರ ನಾವು ಈ ಥರ ಪುಡಿ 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 ಮಾಡಾಕ್ತದೆ.
ಹಾಂ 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 ನೋಡ್ತಾ ನೋಡ್ತಾ ಇರ್ಬೋದು ಸ್ನೇಹಿತರೆ, ಇಲ್ಲಿ ಎಷ್ಟು ಮಟ್ಟಿಗೆ ಇವರು ಕಳೆ ಬೆಳೆಸ್ಕೊಂಡಿದ್ದಾರೆ.
ಹ್ಞೂ ಸರ್,
ಈ ಆ, ಕಳೆಯನ್ನ ಇವತ್ತು ನಮ್ಮ ರೈತ ಮಿತ್ರ ಸ್ಟಬಲ್ ಮೂವರ್ ಮುಖಾಂತರ ಅವರು ಈಗ ಪುಡಿ ಮಾಡಿಬಿಟ್ಟು ಅವರು ಇಲ್ಲಿ ನೋಡಿ, ಇಲ್ಲೆಲ್ಲ ಆಗಿದೆ ಅಲ್ವಾ? ಈ ರೀತಿ ನೋಡಿ ನೋಡಿ ಈಗ ನೋಡಿ ಹೇಗೆಲ್ಲ ಹೇ- ಹೇಗೆಲ್ಲ ಹೇಗೆಲ್ಲ ಆಗಿದೆ.
ಹ್ಞೂ ಸರ್, ಈ ಥರ ಆಗ್ತದೆ ನೋಡಿ, ಈ ಥರ ಈ ಥರ ಸರ್. ಅವ್ರಿಗೆ ನೋಡಿ ಸರ್,
ಮತ್ತೆ ನೋಡಿ ಈ ಇವ್ರು ನೋಡ್ರಿ ಇಲ್ಲಿ.
ನೋಡ್ರಿ ಸರ್, ಈ ಥರ ಎಲ್ಲ ಹೊಲ ಹೊಲ ಪೂರ ಹಿಂಗೆ ಇರ್ತದೆ ಸರ್.
ಓಕೆ ಹಾಂ ಹಾಂ
ಟೋಟಲ್ ಇದೆಲ್ಲ ಪ್ಲಾಟ್ಫಾರ್ಮ್ ಎಲ್ಲ ಇದೇ ಥರ ಸರ್.
ಓಕೆ. ಹ್ಞೂ
ಭೂಮಿ ಕೂಡ ಆರ್ವೆ ಬರಲ್ಲ ಸರ್, ಭೂಮಿ ಕೂಡ ಆರ್ವೆ ಬರಲ್ಲ ಸರ್.
ಓಕೆ ಸರ್. ಹ್ಞೂ ಹ್ಞೂ ಸ್ನೇಹಿತರೆ, ಇಲ್ಲಿ ಇನ್ನೊಬ್ಬರು ರೈತ ಬಾಂಧವರು ಕೂಡ ಬಂದಿದ್ದಾರೆ. ಅವ್ರ ಪರಿಚಯ ಸರ್, ತಮ್ಮ ಹೆಸರು ಸರ್?
ಬಿ ಎಂ ಅಜ್ಜಯ್ಯ ಅಂತ.
ಹಾಂ
ಇದರಲ್ಲಿ ರೈತರು ನಾವು ಎಲ್ಲರ್ಕಿನ್ನ ಮೇನ್ ಅಂತಂತಂದ್ರೆ ಈ ಸರ್ಕಾರ ಗೊಬ್ಬರ ಹಾಕೋದ್ರಿಂದ ಭೂಮಿ ಎಟ್ಟಿ ಹಾಕತ್.
ಹಾಂ
ಈ ಹಸಿರುಳೆ ಗೊಬ್ಬರದ್ದು ಏನೈತಲ್ಲ ಭಾಳ ಮೆದು ಬರ್ತತ್ತು.
ಹಾಂ
ಇದರ ಕಾಲಿಕ್ಕಕ್ಕಾಗಿರಲ್ಲ, ನಾವು ಆರಾಮಾಗಿ ಅಡ್ಡಾಡ್ಬೋದು. ಏನು ಮಾಡಿದ್ರೆ ಇದಾಗ್ತಾ ಇಲ್ಲ. ಒಳ್ಳೆ ಮಿಷಿನ್ ಮಾತ್ರ ಒಳ್ಳೆ ಪರ್ಫೆಕ್ಟ್ ಆಗೈತಿ ಇದು.
ಹ್ಞೂ
ಇಷ್ಟು ಹೇಳಕ್ ನಾವು ಭಾಳ ಇಷ್ಟಪಡ್ತೀವಿ ಅಷ್ಟಂತ ಹೇಳಬಲ್ಲಿ ಅನುಕೂಲ ಆಕತ್ತದ.
ನಮ್ಮ ರೈತರಿಗೆ ಭಾರಿ ಅನುಕೂಲ ಆಗುತ್ತೆ ಸರ್. ಒಬ್ಬರೇ ಬಂದು ಬೆಳಿಗ್ಗೆ ಬಂದು ಬೆಳಿಗ್ಗೆ ಜಾವ ಮಧ್ಯಾಹ್ನ ಜಾವ ಒಂದೊಂದು ಗಂಟೆ ಹೊಡೆದ್ರೆ ಹೊಲ ಖಾಲಿ ಆಗ್ತದೆ ಸರ್.
ಒಂದು ಗಂಟೆ ಹೊಡೆದ್ರೆ ಆಗುತ್ತೆ.
ಟ್ಯಾಕ್ಟ್ರಿ ಅಂದ್ರೆ ಇಲ್ಲಿ ಗಿಡಕ್ಕೆ ಮುರಿಯೋದು, ಅದು ಮುರಿಯೋದು, ಇದು ನೋಡ್ರಿ ಸರ್. ಈ ಥರ ಹೊಡೆದು ಬಿಟ್ರೆ ಇನ್ನೆಲ್ಲಿ ಇರ್ತದೆ ಸರ್? ಈ ಥರ ಸೆಂಟ್ರ್ ಹೋದ್ರೆ ಎಲ್ಲಿ ಹುಳ ಹುಳ ಹುಳನೇ ಇರಲ್ಲ ಸರ್.
ಹ್ಞೂ ಹ್ಞೂ
ಒಂದೇಟಿ ಮಿಷನ್ಗಳು ಮಾತ್ರ
ಎಷ್ಟು ಕ್ಲೀನ್ ಆಗ್ತದೆ ಸರ್.
ಹ್ಞೂ
ಒಂದು ಆಳಿಗೆ ಐನೂರು ರೂಪಾಯಿ ಸರ್ ಒಂದು ಗಂಡು ಮಕ್ಕಳಿಗೆ.
ಹ್ಞೂ
ಎಷ್ಟು ಸಾವಿರ ಲೇಬರ್ ಇಡ್ಬೇಕು ಸರ್ ನಾವು.
ಹ್ಞೂ ಹ್ಞೂ
ಲೇಬರ್ ಒಂದಲ್ಲ, ಭಾಳ ಗೊಬ್ಬರ ಮಲ್ಸ್ ಹಾಕಿದಂಗೆ ಆಕತ್ತೆ ಒಂದೇ ಮಲ್ಸಾಗ ಇರ್ಬೇಕಂದ್ರೆ.
ಅದು ದೊಡ್ಡ ಟ್ಯಾಕ್ಟ್ರಿ ತಂದ್ವಿ ಸರ್, ಅವನಿಗೆ ಊಟ ಬಟ್ಟೆ ಎಲ್ಲ ಕೊಟ್ಟು ಎಲ್ಲ ನಮ್ಮ ಗಾಡಿಗೆ ಡೀಸೆಲ್ ಹಾಕ್ಸಿ ಐದು ಲೀಟ್ರ್ ಗಂಟೆಗೆ ಐದು ಲೀಟ್ರ್ ಅದು ಡೀಸೆಲ್ ಹೋಗುತ್ತೆ ಸರ್. ಆಮೇಲೆ ಈ ಥರ ಆಗಲ್ಲ ಸರ್ ಉಳುಮೆ, ಈ ಥರ ಹುಲ್ಲೇ ಕಟ್ ಮಾಡಲ್ಲ ಅದು ಪವರ್ ಟಿಲ್ಲರ್ಗೆ.
ಹ್ಞೂ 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 ಹ್ಞೂ
ನೋಡ್ರಿ ಸರ್ ಯಾವ ಥರ ಆಗೈತೆ ನೋಡ್ರಿ ಸರ್, ನೋಡ್ರಿ ಸರ್.
ನಿಮಗೆ ಇದು ತೃಪ್ತಿ ಆಗಿದೆಯಾ?
ನಮಗೆ ತೃಪ್ತ ಮದೆ ಸರ್. ಇನ್ನು ಏಸ್ ನಮ್ಮನೆ ಬಿಟ್ಟರು ಕೂಡ ಇಂಥ ಮಿಷಿನ್ ತಗೋಬೇಕಂಬುದೇ ನಮ್ಗೆ ಆಸೆ. ಹಾಂ, ನೀವು ಎರಡು ತಿಂಗಳು ಮಾಡಿ ಬ್ರಾ ಲಾಂಚ್ ಮಾಡ್ರು ಕೂಡ ತಗೊಂಬರೇ ನಾವು.
Okay sir, thank you sir. <laughs> Okay, thank you. ಮುಂಚಿನ ಹಳೆ ಮಾಡೆಲ್ಗೂ ಈಗಿಂದಕ್ಕೂ ಈಗ ನಾವು ಹೊಸದಾಗಿ ಈ ರೀತಿಯ ರೊಟೇಷನ್ ವೀಲ್ನ ನಾವು ಆ್ಯಡ್ ಮಾಡಿದ್ದೀವಿ ಮತ್ತು ಈಸಿಯಾಗಿ ಕಟ್ ಆಗಲಿಕ್ಕೆ ಅಂತಲೇ ಇದನ್ನು ಮಾಡಿದ್ದೀವಿ.
ನೋಡ್ರಿ ಸರ್, ಈಸಿಯಾಗಿ ಕಟ್ ಆಗುತ್ತೆ ಸರ್.
ಮತ್ತು ಈ ಫ್ರೇಮ್ ಕೂಡ ನಾವು ಈ ರೀತಿ ಆಲ್ಟ್ರೇಷನ್ ಆಗಿದೆ. ಈಗ ರೈತ ಬಾಂಧವರು ಏನೆಲ್ಲ ನೀವು ಇದನ್ನು ಕಳೆದ ಬಾರಿ ಅವರ ಸಜೆಷನ್ಗಳನ್ನೆಲ್ಲ ಕೊಟ್ಟಿದ್ದೀರಿ, ಅದೇ ರೀತಿ ಈ ಈಗ ನಾವು ಕಟಿಂಗ್ಗೋಸ್ಕರ ಮುಂಚೆ ಇಲ್ಲಿ ಬೋಲ್ಟ್ ಸಿಸ್ಟಮ್ಗಳನ್ನ ಕೊಟ್ಟಿದ್ವಿ. ಈಗೇನು ಮಾಡಿದ್ದೀವಿ, ಈ ರೊಟೇಷನ್ ಮಾಡೋ ಮುಖಾಂತರ ಹೈಟ್ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಬೋದು. ನಮಗೆ ಎಷ್ಟು ಹೈಟ್ ಬೇಕೋ ಅಷ್ಟು ಹೈಟ್ನ ನಾವು ಇಲ್ಲೇ ಕೂಡ ಅಡ್ಜಸ್ಟ್ ಮಾಡ್ಕೊಳ್ಬೋದು. ಇನ್ನು ಮತ್ತು ಈ ಗೇರ್ ವಿಷಯವಾಗಲಿ ಇನ್ನೊಂದು ಪ್ರತಿಯೊಂದು ಕೂಡ ನಾವು ಈ ಹೊಸದಾಗಿ ನಾವು ಮತ್ತೆ ರೀಲಾಂಚ್ ಮಾಡಿರೋದ್ರಿಂದ ರೈತ ಬಾಂಧವರು ನೀವು ನೀವು ಕೊಟ್ಟ ಸಲಹೆಯ ಮೇರೆಗೆ ನಾವು ಈ ಈಗ ಹೊಸದಾಗಿ ನೂತನವಾಗಿ ಈ ಹಸಿರು ಬಣ್ಣದಲ್ಲಿದ್ದಂತಹ ನಮ್ಮ ಸ್ಟಬಲ್ ಮೂವರು ಈಗ ಹಳದಿ ಬಣ್ಣದಲ್ಲಿ ಈಗ ಹೊಸದಾಗಿ ನಿಮಗೆ ನಿಮ್ಮ ಮುಂದೆ ತಂದಿದ್ದೀವಿ. ಇನ್ನು ಹೆಚ್ಚಿನ ಮಾಹಿತಿಗಾಗಿ ರೈತ ಮಿತ್ರ ಕೃಷಿ ಯಂತ್ರೋಪಕರಣ ಮಳಿಗೆ ಅಥವಾ KiranSampurnaKrushi ಯೂಟ್ಯೂಬ್ ಚಾನಲಲ್ಲಿ ನಮ್ಮ ಎಲ್ಲ ಮಷಿನರೀಸ್ಗಳ ಬಗ್ಗೆ ಮಾಹಿತಿಯನ್ನು ನಾವು ನೀಡಿರ್ತೀವಿ. ಅಲ್ಲಿ ಕೂಡ ನೀವು ವಿಡಿಯೋಗಳನ್ನ ವೀಕ್ಷಣೆ ಮಾಡ್ಬೋದು ಅಥವಾ ಈ KiranSampurnaKrushi ಯೂಟ್ಯೂಬ್ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡುವ ಮುಖಾಂತರ ನೀವು ಹೆಚ್ಚಿನ ಮಾಹಿತಿಗಳನ್ನ ತಿಳ್ಕೊಳ್ಳಿ ಮತ್ತು ಹೆಚ್ಚಿನ ರೈತರಿಗೆ ಈ ವಿಷಯಗಳನ್ನು ಹಂಚಿ ಅಂತೇಳಿ ಹೇಳ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.